ಹಾಯ್, ಹಲೋ, ನಮಸ್ಕಾರ. ಸೇಡಿನ ಜ್ವಾಲೆ ಕಥಾಭಾಗ 2. ದಯವಿಟ್ಟು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ಕಥೆಗಳನ್ನು ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೂ ಏನೂ ಲಾಸ್ ಇಲ್ಲ, ಅಥವಾ ಸಬ್ಸ್ಕ್ರಿಪ್ಷನ್ ಅಂತ ಏನು ಕಟ್ಟಾಗೋದಿಲ್ಲ. ಸೊ ನಮ್ಮ ಕುಟುಂಬ ದೊಡ್ಡದಾಗತ್ತೆ ಅನ್ನೋ ಒಂದೇ ಕಾರಣ. ಮನೆಯಲ್ಲಿ ದಕ್ಷಳನ್ನು ಲಾಕ್ ಮಾಡಿ ಕಾಶಿನಾಥನ್ ಹೊರಬಂದಿರ್ತಾನೆ. ಸೋಫಾದ ಮೇಲೆ ದಕ್ಷ ಕುಳಿತಿದ್ಲು. ಹಾಂ ಕಾಶಿನಾಥ್, ಈ ದಕ್ಷ ಯಾರಂತ ಗೊತ್ತಿಲ್ಲ ನಿನಗೆ. ಈ ದಕ್ಷ ಇವತ್ತಿಗೆ ನಿನ್ನ ಪಾಲಿಗೆ ಯಮ ಆದರೆ ನಾನು ನಿನ್ನನ್ನು ಏನು ಬೇಕಾದರೂ ಮಾಡಬಹುದು ಅಂದುಕೊಂಡು ದಕ್ಷ ಟೇಬಲ್ ಮೇಲಿದ್ದಂತಹ ಒಂದು ಕಾಶಿಯ ಫೋಟೋವನ್ನು ತೆಗೆದುಕೊಂಡು ಅದಕ್ಕೆ ಒಂದು ಏಟನ್ನು ಕೊಟ್ಲು. ನಂತರ ಅದಕ್ಕೆ ಒಂದು ಚಾಕುನ ತಗೊಂಡು ಚುಚ್ಚಿ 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 ಗಾಯ ಮಾಡಿದ್ಲು. ಆ ಫೋಟೋಗೆ ಹೊಡೆದ್ಲು. ಮನೆಗೆ ಫೋನ್ ಮಾಡಬೇಡ ಅಂತ ಹೇಳಿದ್ದಾನೆ, ಆದರೆ ನಾನೀಗ ಅಪ್ಪನಿಗೆ ಫೋನ್ ಮಾಡ್ತೀನಿ ಅಂತ ಅಪ್ಪ ಅಂತ ಸೇವ್ ಮಾಡಿದ್ದ ನಂಬರೇ ಕರೆ ಮಾಡ್ತಾಳೆ. ತನ್ನ ಮಗಳನ್ನು ಆ ರಾಕ್ಷಸನಿಗೆ ಒಪ್ಪಿಸಿದ ನಂತರ ವಿಶ್ವನಾಥ್ಗೆ ನೆಮ್ಮದಿಯಲ್ಲಿ ಆಗ ದಕ್ಷಳ ಕರೆ ಬಂತು. ನಮಸ್ಕಾರ ಅಪ್ಪ. ಅಯ್ಯೋ ನನ್ನ ಮಗಳೇ, ಅವನ ಧ್ವನಿ ನಡಕ್ತು. ಓ ಅಳಬೇಡಿ, ನಾನು ತುಂಬ ಚೆನ್ನಾಗಿದ್ದೀನಿ. ಪುಟ್ಟ, ಆತ ನಿನಗೆ ಏನಾದರೂ ನೋವು ಕೊಡ್ತಿದ್ದಾನಾ? ಏ ಇಲ್ಲ, ಆತ ನನಗೆ ಏನೂ ಮಾಡಿಲ್ಲ. ಆತ ಈಗ ಮನೆಯಲ್ಲೂ ಇಲ್ಲ, ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿದ್ದು. ಕೇಳು, ನೀನು ನಿನ್ನ ಅಪ್ಪನಿಗೆ ಏನನ್ನಾದರೂ ಹೇಳಬೇಕಾ? ಆತ ನಮ್ಮನ್ನು ಒಂದು ದೊಡ್ಡ ಬಲೆಗೆ ಬೀಳಿಸಿದ್ದಾನೆ. ನಿನ್ನ ಅಪ್ಪ ನಿನ್ನ ಭವಿಷ್ಯ ಹಾಳು ಮಾಡುವಂತಹ ಕೆಲಸವನ್ನು ಯಾವತ್ತೂ ಮಾಡೋದಿಲ್ಲ. ನೀನು ಏನಾದರೂ ಮಾಡೋಕ್ಕೆ ಧೈರ್ಯ ಮಾಡಿದರೆ ಆ ವಿಡಿಯೋ ಹರಡುತ್ತೆ. ನಿನ್ನ ಅಪ್ಪ ಅದಕ್ಕೋಸ್ಕರನೇ ಹೆದರ್ತಿರೋದು ಪುಟ್ಟ, ಅಷ್ಟೆ. ಆದರೂ ಪರವಾಗಿಲ್ಲ, ಏನೂ ಆಗೋದಿಲ್ಲ, ಎಲ್ಲವೂ ಸರಿಯಾಗುತ್ತೆ. ಏನು ನನಗೆ ಹೇಳು ಪುಟ್ಟ, ಏನಾದರೂ ತಿಂದ್ಯಾ? ಆತ ನಿನಗೆ ಏನಾದರೂ ತಿನ್ನೋದಕ್ಕೆ ಕೊಟ್ಟನಾ? ಅಯ್ಯೋ ಅಪ್ಪ, ನಾನು ಒಳ್ಳೆ ಪುಟ್ಟು ಬಿಸಿ ಬಿಸಿ ಕರಿ ಮಾಡಿ ಕುಳಿತಿದ್ದೀನಿ, ಚೆನ್ನಾಗಿ ತಿಂದಿದ್ದು ಆಯಿತು. ಆ ಭೂತ ನಾನು ಮಾಡಿದ್ನೆಲ್ಲ ತಿಂದ್ಬಿಡ್ತು. ಹಾಂ, ನೀನು ಜಾಗ್ರತೆಯಿಂದ ಇರಬೇಕು ಮಗಳೇ, ಆತನಿಗೆ ಬಹಳ ಕೋಪ ಇದೆ, ಏನನ್ನಾದರೂ ಮಾಡೋದಕ್ಕೆ ಹಿಂಜರಿಯದ ವ್ಯಕ್ತಿ. ಸರಿಯಪ್ಪ, ಆದರೆ ದರ್ಶುಗೆ ಅಮ್ಮನಿಗೆ ಹೇಳಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ. ಸರಿ ಪುಟ್ಟ, ಈಗ ಅವರೆಲ್ಲರೂ ಹೊರಗಡೆ ಹೋಗಿದ್ದಾರೆ, ಅವ್ರ ಮನೆಗೆ ಬಂದಮೇಲೆ ಅಮ್ಮನಿಗೆ ನಿನಗೆ ಕರೆ ಮಾಡೋಕ್ಕೆ ಹೇಳ್ತೇನೆ. ಸರಿ ಅಪ್ಪ. ಈ ಕಡೆ ದಕ್ಷ ಆಫೀಸ್ನಲ್ಲಿ ಕುಳಿತು ತನ್ನ ಅಪ್ಪನೊಂದಿಗೆ ಫೋನ್ನಲ್ಲಿ ಮಾತಾಡ್ತಿರೋದನ್ನು ನೋಡಿದ ಕಾಶಿಯ ನರಗಳು ಕೋಪದಿಂದ ಬಿಗಿಯಾಗ್ಬಿಟ್ವು. ಆತ ಟೇಬಲ್ ಮೇಲೆ ತನ್ನ ಕೈಯನ್ನು ಬಲವಾಗಿ ಹೊಡೆದಿದ್ದ. ಒಬ್ಬ ಸಿಬ್ಬಂದಿ ಇದ್ದಕ್ಕಿದ್ದ ಹಾಗೆ ಅವನ ಕ್ಯಾಬಿನ್ಗೆ ಪ್ರವೇಶಿಸಿ ಆತನನ್ನು ನೋಡಿದಾಗ ನಿಜವಾಗಿಯೂ ಒಂದು ಕ್ಷಣ ಆಘಾತವಾಯಿತು. ಸರ್, ಏನಾಯಿತು? ಏನೂ ಇಲ್ಲ ಅಂತ ಹೇಳಿ ಆತ ತನ್ನ ಫೋನ್ನಲ್ಲಿ ವಿಡಿಯೋವನ್ನು ಆಫ್ ಮಾಡ್ತಾನೆ.
ಒಬ್ಬಳೇ ದಕ್ಷ ಎಷ್ಟು ಅಂತ ಆ ದೊಡ್ಡ ಮನೇಲಿ ಕೂತಿರ್ತಾಳೆ. ನನಗೆ ತುಂಬಾ ಬೇಸರ ಆಗ್ತಿದೆ. ಈಗ ಏನು ಮಾಡಬೇಕು? ಹಳೆಯ ಮನುಷ್ಯಂದು ಏನಾದರೂ ಸಿಗುತ್ತಾ, ಹೋಗಿ ಚೆಕ್ ಮಾಡೋಣ ಅಂತ ಹೇಳಿಬಿಟ್ಟು ಅವನ ಪರ್ಸ್ನಲ್ ಸ್ಪೇಸ್ಗೆ ಹೋಗ್ತಾಳೆ. ಕೋಣೆಗೆ ಹೋಗಿ ಕಪಾಟನ್ನು ತೆರೆದು ಅದರೊಳಗಡೆ ಈ ನೋಡ್ತಾ ಇದ್ದಾಳೆ. ಅವಳಿಗೆ ಅಲ್ಲಿ ಒಂದಷ್ಟು ಕೆಲವು ಹಳೆಯ ಆಲ್ಬಮ್ಗಳು ಕೂಡ ಸಿಗ್ತವೆ. ಅವಳು ಅವುಗಳನ್ನು ತೆಗೆದುಕೊಂಡು ಹಾಸಿಗೆ ಮೇಲೆ ಕುಳಿತು ಒಂದೊಂದಾಗಿ ಫೋಟೋಗಳನ್ನು ನೋಡ್ತಾ ಇದ್ದಾಳೆ. ಅವಳಿಗೆ ಅಲ್ಲಿ ಚಿಕ್ಕ ವಯಸ್ಸಿನ ಕಾಶಿಯ ಫೋಟೋಗಳು ತುಂಬ ಇಷ್ಟ ಆಗ್ಬಿಡುತ್ತೆ. ಅವನು ಎಷ್ಟು ಚೆನ್ನಾಗಿದ್ದ ಅಂದರೆ ಮುದ್ದು ಮುದ್ದಾಗಿ ಒಳಗೆ ಗೊಂಬೆ ಥರ. ಆ ಫೋಟೋಗೆ ಅವಳು ತುಂಬ ಮುತ್ತುಗಳನ್ನು ಕೊಡ್ತಾಳೆ. ಓ, ನೋಡಲು ಒಳ್ಳೆಯವನು, ಆದರೆ ಭೂತ, ಎಷ್ಟು ಕೆಟ್ಟವನು, ಒಳ್ಳೆ ಮನಸ್ಸೇ ಇಲ್ಲ. ಇನ್ನೂ ತುಂಬ ಸಮಯ ಇದೆ, ನಾನು ಏನಾದರೂ ಮಾಡಬೇಕು. ಈಗ ಏನು ಮಾಡೋದು ಈ ಸಮಯ ಕಳೆಯೋಕ್ಕೆ? ಡ್ಯಾನ್ಸ್ ಮಾಡೋಣ ಮತ್ತು ಒಳ್ಳೆ DJ songs ನೋಡಿ ಎಂಜಾಯ್ ಮಾಡೋಣ. ಆಗ ದಕ್ಷಾಳಿಗೆ ತನ್ನ ಫೋನಲ್ಲಿ ಕಾಶಿ ಎಲ್ಲ ಚಟುವಟಿಕೆಗಳನ್ನು ಲೈವ್ ಆಗಿ ನೋಡ್ತಿದ್ದಾನೆ ಅನ್ನೋದು ಆಕೆಗೆ ತಿಳಿದಿರಲ್ಲ. ಹಾಗಾಗಿ ದಕ್ಷ ಒಂದು ದಿನದಲ್ಲಿ ಮಾಡಬಹುದಾದಂತಹ ಎಲ್ಲ ಕೆಲಸಗಳನ್ನು ಮಾಡಿ ಕೊನೆಗೆ ಸುಸ್ತಾಗ್ಬಿಟ್ಲು. 8 ಗಂಟೆ ಆಯಿತು. ಈ ಕಲಾವಿದೆ ಎಲ್ಲಿ ಹೋದ್ಲು? ಹೇಗಾದರೂ ತುಂಬ ಕಲೆಯವಳಲ್ಲಿ ಅಡಗಿದೆ. ಆಡುತ್ತಾ ಕುಣಿಯುತ್ತಾ ಅಡುಗೆ ಮಾಡುತ್ತಾ ಅಪ್ಪ ಅಮ್ಮನ ಜೊತೆ ಆಗಾಗ ಫೋನಲ್ಲಿ ಮಾತನಾಡುತ್ತಾ ಇರುವುದು ತುಂಬ ಚೆನ್ನಾಗಿತ್ತು. ಹಾಗೆ ತನ್ನನ್ನು ತಾನು ಹೊಗಳ್ಕೊಳ್ತಾ ಇದ್ದಾಳೆ ಹುಡುಗಿ. ಅವರು ನನ್ನ ಇಲ್ಲಿ ಶಾಶ್ವತವಾಗಿ ಬಂಧಿಸಿಟ್ರು ನನಗೆ ಯಾವುದೇ ತೊಂದರೆ ಆಗೋದೇ ಇಲ್ಲ. ಈ ದಕ್ಷ ಸಂತೋಷವಾಗಿಯೇ ಇರ್ತಾಳೆ. ಇದ್ದಕ್ಕಿದ್ದಂಗೆ ಅಂಗಳದಲ್ಲಿ ಕಾರು ನಿಲ್ಲುವ ಸದ್ದು ಕೇಳಿಸ್ತು. ಅದರ ಸದ್ದು ಕೇಳಿದ ದಕ್ಷಾಳ ಹೃದಯ ಜೋರಾಗಿ ಬಡ್ಕೊಳ್ಳೋಕೆ ಭಯದಿಂದ ಶುರುವಾಯಿತು. ಅಯ್ಯೋ ದೇವ್ರೇ, ಈ ರಾಕ್ಷಸ ಬರ್ತಿರೋ ಹಾಗೆ ಫೀಲ್ ಆಗ್ತಿದೆ ಎಂದು ಅವಳು ತನ್ನಷ್ಟಕ್ಕೆ ತಾನೇ ಮೂರ್ಖಳಂತೆ ವರ್ತಿಸೋಕೆ ಶುರು ಮಾಡ್ಕೊಳ್ತಾಳೆ. ಆಗಲೇ ಕಾಶಿ ಬಾಗಿಲನ್ನು ತೆಗೆದು ಒಳಗೆ ಬಂದು ಬಾಗಿಲನ್ನು ಲಾಕ್ ಮಾಡ್ತಾನೆ. ಕಾಶಿಯನ್ನು ನೋಡಿದಾಗ ಅವಳು ಬೇಗನೆ ಎದ್ದು ನಿಲ್ತಾಳೆ. ಆತ ಅವಳ ಹತ್ತಿರ ಬರ್ತಾನೆ. ಏನು ದಕ್ಷ, ಈ ಸೋಫಾ ಮೇಲೆ ಕೂತು ತುಂಬ ಸುಸ್ತಾಗಿದೀಯಾ? ನಿಜ ಹೇಳಬೇಕಾದ್ರೆ ನನಗೆ ಬೇಸರಗೊಂಡು ಮಲಗೋಕೆ ಅಂತ ಹೋದೆ, ಆದರೆ ಆಗಲಿಲ್ಲ. ಎಲ್ಲವನ್ನ ಮಾಡೋದನ್ನು ನಿಲ್ಲಿಸಲು ಆಗಲಿಲ್ಲ. ಆದ್ದರಿಂದ ಕೆಲಸ ಮಾಡಿಕೊಂಡು ನಾನು ಇಲ್ಲೇ ಕುಳಿತು ಸಮಯ ಕಳೀತಾ ಇದ್ದೀನಿ. ನಂತರ ನಾನು ಆಗಾಗ ಅಡುಗೆ ಮನೆಗೆ ಹೋಗಿ ಊಟ ಮಾಡ್ಕೊಳ್ತೀನಿ. ನಾನಿನ್ನು ಬೇರೆ ಏನೂ ಕೆಲಸ ಮಾಡಿಲ್ಲ. ತುಂಬ ಬೋರಾಯಿತು ಮನೆಯಲ್ಲಿ. ಓಹೋ, ಹಾಗಾದರೆ ನಿನಗೆ ಆಜ್ಞಾಪಾಲನೆಯ ಅಭ್ಯಾಸವಿದೆ ಅಂತ ಆಯಿತು ಅಲ್ವಾ? ಹಾಂ ಹಾಂ, ನಾನು ಒಳ್ಳೆ ಹುಡುಗ. ನನ್ನ ತಂದೆ ತಾಯಿ ಯಾವಾಗಲೂ ನೀನು ಒಳ್ಳೆ ಮಗು ಅಂತಾನೆ ಹೇಳೋರು. ಈ ಕಾಶಿ, ಈ ಒಳ್ಳೆಯ ಹುಡುಗಿಗೆ ನಾನೇನಾದರೂ ಗಿಫ್ಟ್ ಕೊಡಬೇಕಲ್ಲ, ಏಕೆಂದರೆ ಅವಳು ನಾನು ಹೇಳಿದ್ದನ್ನೆಲ್ಲ ಪಾಲಿಸ್ಬಿಟ್ಟಿದ್ದಾಳೆ. ಹಾಂ ಹೌದಾ, ಯಾವ ಥರದ ಗಿಫ್ಟ್ ಕಾಶಿ? ಅವಳು ಕೇಳಿ ಮುಗಿಸಿದ್ರೊಳಗೆ ಆತನ ಕೈಗಳು ಅವಳ ಕೆನ್ನೆಗಳ ಮೇಲೆ ಇದ್ವು. ಆತ ಅವಳ ಕುತ್ತಿಗೆಯನ್ನು ಹಿಡಿದು ಗೋಡೆಗೆ ಬಿಗಿದಿದ್ದ. ನೀನು ಏನು ಅಂದ್ಕೊಂಡಿದೀಯಾ? ನೀನು ಇಲ್ಲಿ ನನಗೆ ತೋರಿಸಿದ ಟ್ರಿಕ್ಸ್ ನನಗೆ ಗೊತ್ತಿಲ್ವೇ? ಈ ಮನೆಯ ಒಳಗಡೆ ಹೊರಗಡೆ ಎಲ್ಲವೂ ಕೂಡ CCTV ಅಡಿಯಲ್ಲಿದೆ. ನೀನು ಆಡಿದ್ರೆ ಕುಣಿದ್ರೆ ನನಗೆ ಗೊತ್ತಾಗುತ್ತೆ ಎಂದು ಹೇಳುತ್ತಾ ಆತ ಅವಳ ಕೆನ್ನೆಗೆ ಮತ್ತೆ ಹೊಡೆದಿದ್ದ.
ನನ್ನ ಫೋಟೋ ತೆಕ್ಕೊಂಡು ಅದಕ್ಕೆ ಗುದ್ದಿ ಗುದ್ದಿ ಒದೆಯುವ ನೀನು ನನಗೆ ಮಾಡಿದ್ನೆಲ್ಲ ನಾನು ನೋಡಲಿಲ್ಲ ಅಂದ್ಕೊಂಡ? ನೀನು ನನ್ನ ಮುಂದೆ ನಿಂತರೆ ನಾನು ನಿನ್ನನ್ನು ಪದೇ ಪದೇ ಹೊಡಿತಾನೆ ಇರ್ತೀನಿ. ಆತನ ಕೈಗಳು ಕೋಪಗೊಳ್ಳುವವರೆಗೂ ಅವಳ ಮುಖದ ಮೇಲೆಯೇ ಇತ್ತು. ನಿನ್ನ ಅಪ್ಪ ವಿಶ್ವನಾಥ್ ನಿನ್ನ ಮುಖಕ್ಕೆ ಸುಳ್ಳು ಹೇಳುವುದನ್ನು ಬೇರೆ ಕಲಿಸಿರ್ಬೇಕಲ್ವಾ ಎಂದು ಅವಳ ಕೆನ್ನೆಗೆ ತಿವಿದು ಕೇಳಿದ್ದ. ಅವಳು ಅಳುತ್ತಾ ನೆಲಕ್ಕೆ ಬಿದ್ದಿದ್ಲು. ಆತ ಕೋಪದಿಂದ ಒಳಗೆ ಹೋಗ್ತಾನೆ. ರಾತ್ರಿ ಊಟ ಮಾಡುವಾಗ ಆತ ಅವಳನ್ನು ಕರೆಯೋಕ್ಕೆ ಹೋಗಲಿಲ್ಲ. ಒಬ್ಬಂಟಿಯಾಗಿ ಕುಳಿತು ಊಟ ಮಾಡಿ ಎದ್ದು ಹೋದ. ಆತ ಕೋಣೆಯನ್ನು ತಲುಪಿದಾಗ ದಕ್ಷ ನೆಲದ ಮೇಲೆ ಚಾಪೆ ಹಾಸಿ ಮಲಗಿದ್ಲು. ಅವಳು ಮಲಗಿದ್ದಾಳೆ ಅಂತ ಭಾವಿಸಿ ಆತನೂ ಹೋಗಿ ಆರಾಮಾಗಿ ಮಲ್ಕೊಂಡ. ಸುಮಾರು ಹೆಚ್ಚು ಕಮ್ಮಿ 12 ಗಂಟೆ ಆಗಿತ್ತು. ದಕ್ಷ ಹಸಿವನ್ನು ತಡೆಯೋಕೆ ಸಾಧ್ಯವಾಗದೆ ನಿಧಾನವಾಗಿ ಎದ್ಲು. ಕಾಶಿಯನ್ನು ನೋಡುತ್ತಾ ಆತ ಗಾಢ ನಿದ್ರೆಯಲ್ಲಿದ್ದಾನೆ ಅನ್ನೋ ತಿಳ್ಕೊಂಡು, ಆದರೆ ಈ ಇಡೀ ಮನೆ CCTV ಅಡಿಯಲ್ಲೇ ಇದೆ ಎಂದು ನನಗೆ ತಿಳಿದೇ ಇರಲಿಲ್ಲ. ಓ ದೇವ್ರೇ, ನಾನು ಅದರ ಬಗ್ಗೆ ಯೋಚಿಸಿದಾಗ ಈ ಭೂತ ನಾನು ಏನೇನು ಮಾಡಿದೆ, ಏನೇನು ನೋಡಿದೆ ಎಲ್ಲವನ್ನ ನೋಡ್ಬಿಟ್ಟಿದ್ದಾನೆ. ಓ, ನನ್ನ ಮಾನ ಪ್ರಾಣ ಎಲ್ಲ ಹೋಗುತ್ತೆ. ನನ್ನ ಕೆನ್ನೆಗಳಿಂದ ನೋಯ್ತಾ ಇದೆ. ಆತನ ಕೈಗಳು ಕಬ್ಬಿಣದಿಂದ ಮಾಡಲ್ಪಟ್ಟಿವೆ ಅನಿಸುತ್ತೆ. ಬಡವ ರ್ಯಾಸ್ಕಲ್. ನಾನು ಈಗ ಈ ವಿಷಯ ಅಲ್ಲ, ನನಗೆ ತುಂಬ ಹಸಿವಾಗಿದೆ, ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಕು. ಅಡುಗೆ ಮನೆಗೆ ಹೋಗಿ ಏನಾದರೂ ಸಿಗುತ್ತಾ ನೋಡೋಣ. ಅವಳು ನಿಧಾನವಾಗಿ ಎದ್ದು ಬಾಗಿಲನ್ನು ತೆರೆದು ಅಡುಗೆ ಮನೆಗೆ ಹೋದ್ಲು. ಓ, ಚಪಾತಿ ಇದೆ, ಫ್ರಿಜ್ನಿಂದ ಕರಿ ತೆಗೆದು ಬಿಸಿ ಮಾಡೋಣ. ಹಾಗಾಗಿ ಚಪಾತಿಯನ್ನು ಆನಂದಿಸ್ತಿದ್ದಾಗ ಅವಳು ಅಡುಗೆ ಮನೆಯ ಬಾಗಿಲ ಮುಂದೆ ಕೈಗಳನ್ನು ಕಟ್ಕೊಂಡು ನಿಂತಿರುವಂತಹ ಒಬ್ಬ ವ್ಯಕ್ತಿಯನ್ನು ನೋಡ್ತಾಳೆ. ಅವಳು ತಿನ್ನುತ್ತಿದ್ದ ಚಪಾತಿ ಗಂಟಲಲ್ಲಿ ಸಿಕ್ಕಾಕೊಂಡಂತೆ ಭಾಸವಾಗತ್ತೆ. ಆಹಾ, ನಿನ್ನ ಅಪ್ಪ ನಿನಗೆ ಈ ತಂತ್ರವನ್ನು ಬೇರೆ ಕಲಿಸ್ಕೊಟ್ಟಿದ್ದಾನಾ ಪುಣ್ಯಾತ್ಮ. ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು ಮತ್ತು ಅವಳು ಊಟದಿಂದ ಎದ್ದು ನಿಲ್ಲೋಕೆ ಪ್ರಾರಂಭಿಸಿದ್ಲು. ತಪ್ಪಿತಸ್ಥ ಭಾವನೆಯಲ್ಲಿ ನಿಂತಿದ್ದಾಳೆ, ಕಣ್ಣನ್ನು ಕೆಳಗಾಕೊಂಡು. ನೀನು ಇದನ್ನೆಲ್ಲ ಮುಗಿಸಿ ದೂರ ಹೋಗದಿದ್ರೆ ನಾನು ಏನು ಮಾಡ್ತೀನಿ ಅಂತ ನಿನಗೆ ತುಂಬ ಚೆನ್ನಾಗಿ ಗೊತ್ತು ಎಂದು ಗದರಿಸುತ್ತಾ ಆತ ಅವಳಿಗೆ ಹೇಳಿ ಅಡುಗೆ ಮನೆಯಿಂದ ಅಲ್ಲಿಂದ ಹೊರಟು ಹೋಗ್ತಾನೆ. ದಕ್ಷ ಊಟ ಮುಗಿಸಿ ಕೋಣೆಗೆ ಬಂದಾಗ ಕಾಶಿ ಹಾಸಿಗೆ ಮೇಲೆ ಹಲಗೆಗೆ ಹೊರಗಿ ತನ್ನ ಫೋನ್ನಲ್ಲಿ ಏನೇನೋ ನೋಡ್ತಾ ಕೇಳ್ತಾ ಇದ್ದ. ಹಾಗೆ ಕೇಳಿಲಿ ಅವಳು ಹತ್ತಿರ ಬಂದಾಗ ಆತ ಅವಳನ್ನು ತನ್ನ ಎದೆಗೆ ಎಳೆದುಕೊಳ್ತಾನೆ. ಆತನ ಹಠಾತ್ ಕ್ರಿಯೆಗೆ ಅವಳು ನಡುಕ್ತಾಳೆ, ಏನಾಗ್ತಿದೆ ಇಲ್ಲಿ ಅಂತ. ಅವಳು ಆತನಿಂದ ಎದ್ದು ನಿಲ್ಲಲು ಪ್ರಯತ್ನ ಮಾಡ್ತಿದ್ದಂತೆ ಆತ ತನ್ನ ಬಲಗಾಲನ್ನು ಅವಳ ಸೊಂಟದ ಸುತ್ತಲೂ ಸುತ್ತಿ ಅವಳನ್ನು ತನ್ನ ಹತ್ತಿರಕ್ಕೆ ಹೇಳ್ಕೊಳ್ತಾನೆ. ನೀನಲ್ಲಿದ್ದು ಎಲ್ಲ ಊಟವನ್ನು ತಿಂದಿದ್ದೆ ತಾನೆ ಅಂತ ಸ್ವಲ್ಪ ಗಂಭೀರವಾಗಿ ಕೇಳಿದ. ಆತ ಅವಳ ಮುಖವನ್ನು ಗಲ್ಲದಿಂದ ಎತ್ತಿದ್ದ. ಹೊಡೆತದಿಂದ ಅವಳ ಕೆನ್ನೆಗಳು ಊದ್ಕೊಂಡು ಒಂಥರ ವಿಚಿತ್ರ ಆಗಿತ್ತು. ನೋಡಿದಾಗ ಆತನಿಗೇನೋ ತಪ್ಪಾಗಿದೆ ಅಂತ ಅನ್ನಿಸ್ತು. ಆದರೆ ಆತ ಅದನ್ನು ತೋರ್ಸೋಕ್ಕೆ ಹೋಗಲಿಲ್ಲ. ಆತ ಅವಳ ಕೆನ್ನೆಯನ್ನು ನಿಧಾನವಾಗಿ ಮುಡ್ತಾ ಇದ್ದಾನೆ. ಆ ನೋವಿಗೆ ಅವಳು ಅಳ್ತಾ ಇದ್ದಾಳೆ.
ಇವತ್ತು ಇಷ್ಟೆಲ್ಲ ಮಾಡಿದ್ಯಲ್ಲ, ಕೋಪ ಯಾಕೆ? ಯಾವುದೇ ಉತ್ತರ ಸಿಗದಿದ್ದಾಗ ಆತ ಕೋಪದಿಂದ ಕೇಳ್ದ. ನಾನು ಕೇಳಿದ್ದನ್ನು ನೀನು ಕೇಳಿಸ್ಕೊಂಡೆ ತಾನೇ, ಯಾಕೆ ಹೀಗಾಯಿತು ಅಂದ. ಅದು ನಾನು ಸುಮ್ಮನೆ ಜೋಕಾಗಿ ಬೇಜಾರಾಗ್ತಿತ್ತು, ಅದಕ್ಕೋಸ್ಕರ ಫೋಟೋಗೆ ಚುಚ್ಚಿದೆ. ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ವು. ಆದರೆ ಈಗ ನಿಮಗೆ ಈ ರೀತಿ ಜೋಕ್ ಮಾಡಬೇಕು ಅಂತ ಅನ್ನಿಸ್ದಾಗ ನೀನು ಇದನ್ನು ನೆನಪಲ್ಲಿಟ್ಕೊಳ್ಬೇಕು. ಕ್ಷಮಿಸಿ. ಆಗಲೂ ಅವಳ ಮೇಲಿನ ಆತನ ಹಿಡಿತ ಸಡಿಲಾಗಿರಲಿಲ್ಲ. ಆತನ ಎದೆಯ ಪಕ್ಕದಲ್ಲಿ ಮಲಗಿದಾಗ ಅವಳಿಗೆ ಸಂಪೂರ್ಣ ಪ್ರವೇಶ ಸಿಕ್ಕಿದೆ. ಅವಳ ಪ್ರತಿಯೊಂದು ನಡೆಯನ್ನು ಗಮನಿಸುತ್ತಿರುವವನು ಆತ. ನೀನು ನನ್ನ ಹೋಗಲು ಬಿಡ್ತೀಯಾ ದಯವಿಟ್ಟು? ಅವಳು ಪಿಸುಗುಟ್ಟುತ್ತಾ ಕೇಳಲು. ನಾನು ನಿನ್ನನ್ನು ಯಾಕೆ ಹೀಗೆ ತಡೆ ಹಿಡಿತಿದ್ದೀನಿ ಅಂತ ಗೊತ್ತಾ? ಆತ ಅವಳಿಗೆ ತನ್ನ ಮಗುವಿನ ಫೋಟೋಗೆ ಅವಳು ಮುತ್ತಿಡುತ್ತಿರುವಂತಹ ದೃಶ್ಯ ತನ್ನ ಫೋನಿಂದ ವಿಡಿಯೋ ಕ್ಲಿಪ್ಪನ್ನು ತೋರಿಸ್ತಾ, ದಕ್ಷ ಏನಿದು? ಹಾಂ, ಅದು ನಾನು ನಾನು ನನ್ನ ಫೋಟೋದಲ್ಲಿ ನೀನು ಯಾಕೆ ಮುತ್ತು ಕೊಡ್ತಾ ಇದೀಯಾ? ಆ ಫೋಟೋ ತುಂಬ ಸುಂದರವಾಗಿತ್ತು, ಮಗುದಲ್ವಾ? ಅವಳ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದ್ಲು. ಓಹೋ, ಹಾಗಾದರೆ ನಾನು ಈಗ ಸುಂದರವಾಗಿಲ್ಲ ಅಂತ ನೀನು ಹೇಳ್ತಾ ಇರೋದಾ? ಹಾಂ, ಹಾಗಲ್ಲ, ಅದು ಅದು ಈಗ ಇನ್ನೂ ಸುಂದರವಾಗಿದ್ದೀರಿ, ಮಗು ಕೂಡ ಸುಂದರವಾಗಿತ್ತು ಅಷ್ಟೇ ಅಂತ ಹೇಳಿದ್ಲು. ಅಂದಮೇಲೆ ನಾನು ಸುಂದರವಾಗಿದ್ದೀನಿ, ಈಗ ನೀನು ನನಗೆ ಮುತ್ತು ಕೊಡ್ಬೇಕು ತಾನೆ? ಕಾಶಿ ಹೇಳಿದ ಮಾತು ಕೇಳಿ ದಕ್ಷಾಳ ತಲೆಯ ಮೇಲಿದ್ದ ಎಲ್ಲ ಪಕ್ಷಿಗಳು ಗೂಡು ಬಿಟ್ಟು ಹಾರಿ ಹೋದವು. ನೀನು ಏನು ನೋಡ್ತಿದ್ಯಾ? ಆ ಫೋಟೋದಲ್ಲಿ ನೀನು ಹಾಗೆ ನನಗೆ ಮುತ್ತಿಟ್ಟಾಗ ನಾನು ಒಂದು ಕ್ಷಣ ನನ್ನ ತಾಯಿಯ ಬಗ್ಗೆ ಯೋಚಿಸ್ತಾ ಇದ್ದೆ. ನನ್ನ ತಾಯಿ ಯಾವಾಗಲೂ ಅಷ್ಟೇ ನನ್ನ ಮಡಿಲಲ್ಲಿ ಕುಳಿಸ್ಕೊಂಡು ಎರಡೂ ಕೆನ್ನೆಗಳ ಮೇಲೆ ಮುತ್ತಿಡ್ತಾನೇ ಇರೋಳು. ಆತನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿ ಹೋದವು. ಕಪಾಟನ್ನು ತೆರೆದು ಆ ಲಕೋಟೆಯಲ್ಲಿ ಸುರಕ್ಷಿತವಾಗಿಟ್ಟಿದ್ದಂತಹ ಒಂದು ಯಾವುದೋ ಸೀರೆಯನ್ನು ಹೊರತೆಗೆದು ಅವಳ ಬಳಿ ತಂದ. ದಕ್ಷ, ಇದು ನನ್ನ ತಾಯಿ ಸೀರೆ. ನಾನು ಅನಾಥನಾಗಿ ಬೀದಿಗೆ ಹೋದಾಗ ಆಗ ನನಗೆ 10 ವರ್ಷ. ಆ 10 ವರ್ಷದ ಹುಡುಗನ ಬಳಿ ಈ ಸೀರೆ, ಆ ಆಲ್ಬಮ್ ಮಾತ್ರ ಸಂಪತ್ತಿತ್ತು. ನನ್ನ ತಾಯಿಯ ಪರಿಮಳ ಇನ್ನೂ ಈ ಸೀರೆಯಲ್ಲಿ ತುಂಬಿದೆ. ನೀನಿದನ್ನು ನನಗಾಗಿ ಧರಿಸಬಹುದೇ? ನನ್ನ ತಾಯಿ. ಆತನ ಮಾತುಗಳು ಹೀಗೆ ಅವನ ಮಾತುಗಳು ತಡಕಾಡಿದ್ವು. ಆ ಕ್ಷಣದಲ್ಲಿ ದಕ್ಷ, ನಾನು ತನ್ನ ತಾಯಿಯ ಎದೆಯ ಮೇಲೆ ತಲೆಯಿಟ್ಟು ಮಲಗುವ ಆ ಪುಟ್ಟ ಕಾಶಿಯಾಗಲು ಬಯಸ್ತೇನೆ. ಈ ಒಂದು ರಾತ್ರಿಗೆ ನೀನು ನನ್ನ ತಾಯಿ ಆಗ್ತೀಯಾ? ಕಾಶಿ ತನ್ನ ಮುಂದೆ ನಿಂತಿದ್ದನ್ನು ನೋಡಿ ದಕ್ಷಳಿಗೆ ಆಶ್ಚರ್ಯ ಆಯಿತು. ಅವನೇನೇ ಅವನು ಅಂತ. ಚಿಕ್ಕ ಮಗುವಿನಂತೆ ತಾಯಿಯ ಎದೆ ಮೇಲೆ ಹೊರ್ಕೊಂಡಿದ್ದ ಕಾಶಿ ಆಶಯವನ್ನು ಕೇಳಿ ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿ ಹೋದವು. ಈಗ ತನ್ನ ಮುಂದೆ ನಿಂತಿರುವವನು ಅವಿಧೇಯ ಕಾಶಿಯಲ್ಲ ಎಂದು ಅವಳು ಅರ್ಥಕೊಂಡ್ಳು. ಈ ಸಮಯದಲ್ಲಿ ಅವಳಿಗೆ ಎಲ್ಲವೂ ಮರೆತು ಹೋಯಿತು. ಅವಳು ಆತನ ಸೀರೆಯನ್ನು ತೆಗೆದುಕೊಂಡು ಆತ ನಿಂತಲ್ಲೇ ಸೀರೆ ಬದಲಾಯಿಸುವಾಗ ಅವಳ ನಾಚಿಕೆಯನ್ನು ನೋಡಿ ಬಾಲ್ಕನಿಯ ಬಾಗಿಲನ್ನು ತೆರೆದು ಅಲ್ಲಿಗೆ ಹೋಗ್ತಾನೆ.
ಆತ ಹೋದ ತಕ್ಷಣ ಅವಳು ಬೇಗನೆ ಸೀರೆಯನ್ನು ತೆಗೆದು ಧರಿಸ್ತಾಳೆ. ಬ್ಲೌಸ್ ಅವಳ ಮೇಲೆ ಸ್ವಲ್ಪ ಸಡಿಲವಾಗಿತ್ತು, ಆದರೆ ಅವಳು ನಂತರ ಅದನ್ನು ಸರಿಪಡಿಸ್ಕೊಳ್ತಾಳೆ. ಕೋಣೆಗೆ ಹಿಂತಿರುಗಿದ ಕಾಶಿ ಒಂದು ಕ್ಷಣ ಸ್ತಬ್ಧನಾಗಿ ನಿಂತ. ಅವಳ ತಾಯಿ ನಿಜವಾಗಿಯೂ ಮುಂದೆ ಬಂದಂತೆಯೇ ಅನ್ನಿಸ್ತು. ಆತ ಅವಳ ಪಕ್ಕದಲ್ಲೇ ಬರ್ತಾನೆ, ಅವಳ ಕಣ್ಣುಗಳನ್ನು ನೇರವಾಗಿ ನೋಡ್ತಾ ಇದ್ದಾನೆ. ದಕ್ಷ ಆತನ ಹತ್ತಿರ ಹೋದ್ಲು. ಅವಳು ಆತನ ಎರಡೂ ಕೆನ್ನೆಗಳ ಮೇಲೆ ಮುತ್ತಿಟ್ಲು. ತಾಯಿಯ ಪ್ರೀತಿಯ ಮುತ್ತದು. ಆತ ನಿಧಾನವಾಗಿ ಅವಳ ಮಡಿಲಲ್ಲಿ ತಲೆ ಇಟ್ಟಿದ್ದ. ದಕ್ಷ ಪ್ರೀತಿಯಿಂದ ಆತನ ತಲೆಯನ್ನು ಸವರ್ತಾನೇ ಇದ್ದಾಳೆ. ಅವಳು ಹಾಸಿಗೆ ಮೇಲೆ ಮಲಗಿದ್ಲು. ಆತ ಅವಳ ಎದೆಯ ಮೇಲೆ ತಲೆ ಇಟ್ಟಿದ್ದ. ಆ ಕ್ಷಣದಲ್ಲಿ ಅವಳು ಸ್ವತಃ ಆತನಿಗೆ ತಾಯಿಯೇ ಆಗಿದ್ಲು. ಪ್ರೀತಿ ಮತ್ತು ವಾತ್ಸಲ್ಯದಿಂದ ಆತನನ್ನು ತನ್ನ ಎದೆಗೆ ಅಪ್ಪಿಕೊಂಡಿದ್ಲು. ಆತ ತನ್ನ ತಾಯಿಯ ಎದೆಯ ಉಷ್ಣತೆಯಲ್ಲಿರುವಂತೆ ಅವಳ ಎದೆಯ ಮೇಲೆ ಹೊರಗೆ ನಿದ್ರೆಗೆ ಜಾರೇ ಬಿಟ್ಟಿದ್ದ. ಎದೆಯ ಮೇಲೆ ತಲೆಯಿಟ್ಟು ಶಾಂತವಾಗಿ ನಿದ್ರಿಸ್ತಿದ್ದ ಕಾಶಿಯತ್ತ ಅವಳ ಕಣ್ಣು ಹಾಯಿಸಿದ್ಲು. ಅವಳು ಆತನನ್ನು ಮತ್ತೆ ಪ್ರೀತಿಯಿಂದ ಬಿಗಿಯಾಗಿ ಅಪ್ಕೊಂಡ್ಲು. ಪ್ರೀತಿ ಈಗ ಕಾಶಿಯ ಕಡೆ. ಈ ಹಾರ ಅವಳು ಕುತ್ತಿಗೆಗೆ ಬಿದ್ದ ಕ್ಷಣದಿಂದ ದಕ್ಷ ಈ ಭೂತವನ್ನು ಪ್ರೀತಿಸೋಕೆ ಶುರು ಮಾಡಿದ್ದಾಳೆ. ಅವಳ ಕಣ್ಣುಗಳು ತುಂಬಿ ಬಂದವು. ಕೇಶದ ಮೇಲೆ ಪ್ರೀತಿಯಿಂದ ಕೈಯಾಡಿಸ್ತಿದ್ದ ದಕ್ಷಾಗೆ ಇದ್ದಕ್ಕಿದ್ದ ಹಾಗೆ ತನ್ನ ಎದೆ ಮೇಲೆ ಮಲಗಿದ್ದ ಕಾಶಿನಾಥ್ ಮೇಲೆ ಒಂಥರ ಮೋಹ, ವ್ಯಾಮೋಹ ಉಂಟಾಯಿತು. ಅವಳ ಕೈಗಳು ಅವನ ಕೂದಲನ್ನು ಮೆಲ್ಲಗೆ ಸವರ್ತಿದ್ರು, ಕಣ್ಣುಗಳು ಮಾತ್ರ ಅವನ ತುಟಿಗಳನ್ನು ನೋಡಿ ಮೈ ಮರೆತು ನಿಂತಿದ್ದುವು. ಅವನ ಕಣ್ಣುಗಳು ಆಳದಲ್ಲಿ ಅವಳು ಸಂಪೂರ್ಣವಾಗಿ ಕಳೆದು ಹೋಗಿದ್ಲು. ತನ್ನ ತನವನ್ನೇ ಮರೆತು ಅವನ ತಲೆ ಮರುಳಾಗಿ ನೋಡ್ತಾ ಇದ್ಲು. ಅವಳೊಳಗೆ ಒಂದು ತೀವ್ರವಾದ ಸ್ತ್ರೀ ಸಹಜ ಪ್ರೀತಿ ಉಕ್ಕಿ ಹರಿಯುತ್ತೆ. ಆ ಕ್ಷಣದ ತೀವ್ರತೆ ಅವಳ ಎದೆಗೆ ನುಗ್ಗಿ ಹೊಸ ಭಾವನೆಗಳ ಆಳದಲ್ಲಿ ದಾರಿ ತಪ್ಪಿದ ಹಾಗೆ ಭಾಸವಾಗತ್ತೆ. ಅವನು ಮಲಗಿದ ತಕ್ಷಣ ಆತ ಗಾಢ ನಿದ್ರೆಯಲ್ಲಿದ್ದಾನೆ ಅಂತ ದಕ್ಷಳೆ ಖಚಿತ ಆಗುತ್ತೆ. ಅವನ ಆಳವಾದ ನಿಯಮಿತವಾದ ಉಸಿರಾಟ ಅವಳನ್ನು ಇನ್ನಷ್ಟು ಮಂತ್ರಮುಗ್ಧಗೊಳಿಸುತ್ತೆ. ಕೇವಲ ಒಂದು ಕ್ಷಣದ ಹಿಂದೆ ಅವಳು ಅವನ ಹಿಂಸೆಯ ವಿನಾಶಕಾರಿ ಅಲೆಗಳಿಂದ ನರಳಿದ್ಲು. ಅವಳು ಅನುಭವಿಸಿದ ನೋವಿನಿಂದ ಕೆನ್ನೆಗೆ ನೋವಾಗಿತ್ತು. ಆ ನೋವು ಇನ್ನೂ ಇತ್ತು, ಆದರೆ ಈಗ ಎಲ್ಲವೂ ತಲೆ ಕೆಳಗಾಗಿದೆ. ಅವನ ದುರ್ಬಲತೆಯು ಅವನ ಭವ್ಯತೆಯನ್ನು ಬಯಲು ಮಾಡಿ ಅವಳ ಪ್ರೀತಿಯ ಮೊಳಕೆಯೊಡೆಯುವಂತೆ ಮಾಡಿತ್ತು. ಅವನು ನಿದ್ರಿಸ್ತಿದ್ದಾಗ ಅವಳು ಅವನ ಮುಖವನ್ನು ನೋಡುತ್ತಾ ಮೈ ಮರೆತ್ಲು. ಅವನ ಕಣ್ಣುಗಳು ಮುಚ್ಚಿದಾಗ ಎಷ್ಟು ಶಾಂತವಾಗಿ ಕಾಣ್ತಿತ್ತು. ಅವನ ತುಟಿಗಳು ಇದುವರೆಗೂ ಕೋಪ ಮತ್ತು ಕ್ರೂರ ಮಾತುಗಳನ್ನು ಮಾತ್ರ ಆಡಿದ ತುಟಿಗಳು ಈಗ ಉಸಿರಾಟದ ಜೊತೆ ಹೇಳ್ತಾ ಇದ್ವು ಮತ್ತು ಬೀಳುತ್ತಾ ಇದ್ವು, ಮೃದುವಾಗಿ ಆಕರ್ಷಕವಾಗಿ ಕಾಣ್ತಾ ಇದ್ವು. ಒಂದು ಕ್ಷಣ ಅವಳು ಇನ್ನೇನು ಯೋಚಿಸದೆ ತನ್ನ ತರ್ಕವನ್ನು ಬಿಟ್ಟು ನಿಧಾನವಾಗಿ ಅವನ ಹಣೆಯ ಮೇಲೆ ಮುತ್ತಿಟ್ಲು. ಆಗ ದಕ್ಷಾಳಲ್ಲಿ ಒಂದು ರೀತಿಯ ಬದಲಾವಣೆ ಕಂಡುಬಂತು. ತನ್ನ ಪ್ರೀತಿಯಿಂದಲೇ ಅವನನ್ನು ಸರಿ ಮಾಡಬಹುದು ಎಂಬ ಆಲೋಚನೆ ಅವಳಲ್ಲಿ ಯಾಕೋ ಮೂಡಿತು. ಅವನ ಕೋಪದ ಹಿಂದೆ ಅಡಗಿರುವ ದುಃಖವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾ ಅವನ ತಲೆಯನ್ನು ತನ್ನ ಎದೆಗೆ ಮತ್ತಷ್ಟು ಬಿಗಿಯಾಗಿ ಸೇರಿಸಿಕೊಂಡ್ಳು. ಆ ರಾತ್ರಿ ದಕ್ಷಳಿಗೆ ಅವನ ತಂದೆಯಂತೆಯೇ ಮತ್ತು ಹೆಣ್ಣಿನ ಸಹಜ ಗುಣಗಳಿಂದ ಅವನ ಪ್ರೀತಿ ವಾತ್ಸಲ್ಯ ತುಂಬಿದ ಹೃದಯದಿಂದ ಅವನು ತನ್ನತ್ತ ಇನ್ನಷ್ಟು ಹತ್ತಿರವಾದಂತೆ ಭಾಸವಾಯಿತು. ಅವಳು ಅವನ ತುಟಿಗಳ ಕಡೆಗೆ ಮತ್ತೊಮ್ಮೆ ಆಕರ್ಷಿತಳಾದಳು. ಆಕೆಯ ಮನಸ್ಸಿನಲ್ಲಿ ಅವನ ತುಟಿಗಳು ಕೇವಲ ಒಂದು ಸ್ಪರ್ಶದಿಂದ ಹೇಗೆ ಪ್ರತಿಕ್ರಿಯಿಸ್ತವೆ ಎಂದು ಕಲ್ಪಿಸಿಕೊಂಡು ತನ್ನ ಕಲ್ಪನೆಗಳೊಂದಿಗೆ ಪ್ರಯೋಗ ಮಾಡೋಕೆ ನಿರ್ಧಾರ ಮಾಡ್ತಾಳೆ. ಆಕೆಯ ಕೈ ಅವನ ಗಲ್ಲದ ಮೇಲೆ ಇತ್ತು ಮತ್ತು ಅವಳು ತನ್ನ ಬೆರಳುಗಳಿಂದ ಅವನ ತುಟಿಗಳನ್ನು ನಿಧಾನವಾಗಿ ಸವರಿದ್ಲು. ಆಶ್ಚರ್ಯಕರವಾಗಿ ಆತ ನಿದ್ರೆಯಲ್ಲಿ ನಕ್ಕಿದ್ದ. ಆ ನಗು ದಕ್ಷಳ ಹೃದಯವನ್ನು ಸಂತೋಷದಿಂದ ತುಂಬಿತ್ತು. ಅವಳು ಒಮ್ಮೆಯೇ ತನ್ನ ಪ್ರೀತಿ ಎಷ್ಟು ತೀವ್ರವಾಗಿದೆ ಎಂಬುದನ್ನು ಅರಿತುಕೊಂಡ್ಳು. ಅವಳು ಆ ರಾತ್ರಿ ಅವನನ್ನು ತನ್ನ ತೋಳುಗಳಲ್ಲಿ ಅಪ್ಪಿಕೊಂಡು ಮಲಗಿದ್ಲು. ಇನ್ನೊಂದು ದಿನದ ಬೆಳಗಿನ ಬಗ್ಗೆ ಏನೂ ಯೋಚಿಸಲಿಲ್ಲ. ಇದು ಅವರಿಬ್ಬರ ಹೊಸ ಪ್ರಯಾಣದ ಶುರುವಾಗಿತ್ತು. ತನ್ನ ಎದೆಯ ಮೇಲೆ ಮಲಗಿದ್ದ ತನ್ನ ಗಂಡನ ಹಣೆಯ ಮೇಲೆ ಮೃದುವಾದ ಮುತ್ತ ನೀಡಿ ಆತನನ್ನು ಅಪ್ಪಿಕೊಂಡು ನಿದ್ರೆಗೆ ಜಾರಿದ್ಲು. ಕತೆ ಮುಂದುವರಿಯುತ್ತೆ. ಅವರು ಇಷ್ಟು ಬೇಗ ಒಂದಾಗ್ತಾರೆ ಅಂತ ತಪ್ಪಾಗಿ ಅರ್ಥೈಸ್ಕೊಳ್ಬೇಡಿ, ಏಕೆಂದರೆ ಕಾಶಿನಾಥ್ ಅಷ್ಟು ಬೇಗ ಬದಲಾಗದವನು. ಹಾಗೆ ಈ ದಕ್ಷ ಕೂಡ ಹುಡುಗ ಬುದ್ಧಿಯವಳು. ಅವಳ ಕೋಪ, ಅವಳ ಪ್ರೀತಿ ಯಾವಾಗ ಬದಲಾಗುತ್ತೆ ಅನ್ನೋದು ಹೇಳೋಕ್ಕೆ ಆಗಲ್ಲ. ನೀವು ನನಗೆ ನೀಡುತ್ತಿರುವ ಪ್ರೀತಿ ಮತ್ತು ಬೆಂಬಲಕ್ಕೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ದಯವಿಟ್ಟು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ.
ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ವಿಡಿಯೋ ಯಾವುದೂ ಕೂಡ ಮಿಸ್ ಆಗದೆ ನೀವು ಪ್ರತಿಯೊಂದು ವಿಡಿಯೋನ ನೀವೇ ಮೊದಲು ವಾಚ್ ಮಾಡ್ಬೋದು. Thanks for watching. Don't forget to subscribe.